ಇವತ್ತಿನ ವಿಡಿಯೋದಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಈ kadle bele vade ಮಾಡಿದ್ದೆ. ಇನ್ನೇನು ಹಬ್ಬ ಬಂತು ಅಲ್ವಾ, ಹಾಗೆ ಈ ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡೆ. ಕೆಲವೊಂದು ಟಿಪ್ಸ್ ಹಾಗೂ ಟ್ರಿಕ್ಸ್ನ ಯೂಸ್ ಮಾಡಿದ್ರೆ ಮೊದಲನೇ ಬಾರಿ ನೀವು ಮಾಡಿದ್ರೂ ಇಷ್ಟೇ ಪರ್ಫೆಕ್ಟಾಗಿ ವಡೆನ ಮಾಡ್ಬೋದು. ಬನ್ನಿ ಶುರು ಮಾಡೋಣ. ಮೊದಲಿಗೆ ಕಾಲು ಕೆ ಜಿ ಕಡಲೆಬೇಳೆ ತೊಗೊಂಡಿದ್ದೀನಿ. ಐದರಿಂದ ಆರು ಅವರ್ ನೆನೆಸಿಟ್ಟಿದ್ದೀನಿ. ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಬಿಡಿ. ಅನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಇಂಚು ಶುಂಠಿ, ಖಾರಕ್ಕೆ ತಕ್ಕಂತೆ ಮೆಣಸಿನಕಾಯಿ ನಾನು ಐದು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು, ತುಂಬ ನುಣ್ಣಗೆ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಏಯ್ಟಿ ಪರ್ಸೆಂಟ್ ಅಷ್ಟು ರುಬ್ಕೋಬೇಕು ಅಷ್ಟೇ, ಒಂದು ಸ್ವಲ್ಪನೂ ನೀರನ್ನ ಹಾಕಬಾರ್ದು. ನೋಡಿ, ಅಲ್ಲಲ್ಲಿ ಕಡಲೆಬೇಳೆನೂ ಸಿಗಬೇಕು. ಈ ರೀತಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಹಿಟ್ಟಿನ ಹದನೂ ಚೆನ್ನಾಗಿ ಬರುತ್ತೆ, ಹಾಗೆ ಎಣ್ಣೆ ತುಂಬ ಎಳೆಯೋದಿಲ್ಲ. ಅದಕ್ಕೋಸ್ಕರ ಹತ್ತರಿಂದ ಹದಿನೈದು ಬೆಳ್ಳುಳ್ಳಿನ ಕುಟ್ಟಿ ತರಿ ತರಿಯಾಗಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಡುಗೆ ಸೋಡಾ ಕಾಲು ಟೇಬಲ್ ಸ್ಪೂನು, ಒಂದು ಸ್ವಲ್ಪ ಕರಿಬೇವು, ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಾಲು ಕೆ ಜಿ ಕಡಲೆಬೇಳೆಗೆ ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಇನ್ ಕೇಸ್ ಅಕ್ಕಿ ಹಿಟ್ಟಿಲ್ಲ ಅನ್ನೋರು ಕಡಲೆಬೇಳೆ ಜೊತೆನೇ ಒಂದು ಎರಡು ಮೂರು ಸ್ಪೂನ್ ಅಕ್ಕಿನ ನೆನೆಸಿದ್ರೆ ಅದ್ರ ಜೊತೆನೇ ರುಬ್ಕೋಬೋದು. ಈ ರೀತಿ ಮಾಡೋದ್ರಿಂದ ನಮಗೆ ವಡೆ ಪರ್ಫೆಕ್ಟ್ ಶೇಪು ಹಾಗೂ ಹದ ಎಲ್ಲ ಚೆನ್ನಾಗಿ ಬರುತ್ತೆ. ನಂತರ ಒಂದು ಸಣ್ಣ ಉಂಡೆ ತೊಗೊಂಡು ಈ ರೀತಿ ಅಂಗೈ ಮೇಲೆ ಇಟ್ಟು ತಟ್ಟಿದ್ರೆ ವಡೆ ಶೇಪು ಪರ್ಫೆಕ್ಟಾಗಿ ಬರುತ್ತೆ. ತೆಳ್ಳಗಿರಬೇಕು, ತುಂಬ ದಪ್ಪ ದಪ್ಪ ಬೇಡ. ನೋಡಿ, ಈ ರೀತಿ ಎಲ್ಲವನ್ನು ತಟ್ಟಿದ್ದೀನಿ. ಅದು ತಟ್ಕೊಳ್ಳೋ ಅಷ್ಟರಲ್ಲೇ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ವಡೆನೆಲ್ಲ ಒಂದೊಂದೇ ಬಿಡ್ತಾ ಇದ್ದೀನಿ ನೋಡಿ. ಬಿಟ್ಟ ಮೇಲೆ ಒಂದು ಮೂವತ್ತು ಸೆಕೆಂಡ್ರಿಂದ ಒಂದು ನಿಮಿಷ ಅದನ್ನೇನು ಟಚ್ ಮಾಡಬೇಡಿ, ಒಂಚೂರು ಫ್ರೈ ಆಗಬೇಕು. ಅನಂತರ ಒಂದು ನಿಮಿಷ ಆದಮೇಲೆ ಎರಡೂ ಕಡೆ ಮೀಡಿಯಮ್ ಫ್ಲೇಮಲ್ಲೇ ಗೋಲ್ಡನ್ ಬ್ರೌನ್ ಆಗೋವರೆಗೂ ಬೇಯಿಸ್ಕೋಬೇಕು. ನಮ್ಗೆ ಒಳಗಡೆನೂ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಆಗ ನೋಡಿ, ಬಣ್ಣ ಚೇಂಜ್ ಆಗ್ತಾ ಇದೆ. ಎರಡೂ ಕಡೆ ಇವನ್ನಾಗಿ ತಿರುಗಿಸ್ಕೊಳ್ತಾ ಬೇಯಿಸ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲೇ. ಹೈ ಫ್ಲೇಮ್ ಇಟ್ಟರೆ ನಮಗೆ ಮೇಲೆ ಎಲ್ಲ ಬಣ್ಣ ಚೇಂಜ್ ಆಗುತ್ತೆ, ಬಟ್ ಒಳಗಡೆ ಬೆಂದಿರೋದಿಲ್ಲ. ವಡೆ ಬೇಯೋದಕ್ಕೆ ಒಂಚೂರು ಟೈಮ್ ತೊಗೊಳುತ್ತೆ, ಎರಡು ನಿಮಿಷ ಆದರೂ ಬೇಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ. ಕಂದು ಬಣ್ಣ ಬಂದಿದೆ, ವಡೆನೂ ಚೆನ್ನಾಗಿ ಬೆಂದಿದೆ. ನಾನು ತೆಗೆದಿಡ್ತಾ ಇದ್ದೀನಿ. ಈಗ ಉಳಿದ ಎಲ್ಲ ವಡೆನೂ ಈ ರೀತಿಯೇ ಸುಟ್ಕೊಳ್ಳೋದು. ತುಂಬಾ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ನೀವು ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೀವು ತುಂಬ ಹೊತ್ತಿಟ್ರೂ ಕ್ರಿಸ್ಪಿಯಾಗೇ ಇರುತ್ತೆ, ಮೆತ್ತಗಾಗೋದಿಲ್ಲ. ನಮ್ಮ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮೊದಲನೇ ಸರಿ ಚಾನೆಲ್ನ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲವಾರು ರೀತಿಯ ಲಂಚ್ ಬಾಕ್ಸ್ ರೆಸಿಪಿನ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ತಪ್ಪದೇ ಹೋಗಿ ಚೆಕ್ ಮಾಡಿ. Thank you.